ನೂರು ಕೋಟಿ ಸರ್ದಾರ ಇಂಜಿನಿಯರ್ ಪ್ರಕಾಶ್ಗೆ ಲೋಕಾಯುಕ್ತ ಇವತ್ತು ಶಾಕ್ ನೀಡಿದೆ. ಬೆಂಗಳೂರಿನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇವರು, ಬಿಬಿಎಂಪಿ ಗೋವಿಂದರಾಜನಗರ ವಿಭಾಗದ executive engineer Prakash. Executive engineer Prakash ಮನೆ ಮೇಲೆ ಈಗ ಲೋಕಾಯುಕ್ತ ರೇಡ್ ನಡೆಸಿದೆ. ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಐವತ್ತು ಕೋಟಿಗೂ ಹೆಚ್ಚು ಲೂಟಿ ಮಾಡಿರ್ತಕ್ಕಂಥ ಆರೋಪ ಕೂಡ ಇವರ ಮೇಲೆ ಕೇಳಿಬಂದಿತ್ತು. ಐವತ್ತು ಕೋಟಿಗೂ ಹೆಚ್ಚು ಲೂಟಿ ಹೊಡೆದಿರತಕ್ಕಂಥ ಒಂದು ಆರೋಪ ಪ್ರಕಾಶ್ ಎದುರಿಸ್ತಾ ಇದ್ರು. ಬಿಬಿಎಂಪಿಯಲ್ಲಿ ಅತ್ಯಂತ ಬಲಶಾಲಿ, ಪ್ರಭಾವಶಾಲಿ ಆಗಿರ್ತಕ್ಕಂಥ ಪ್ರಕಾಶ್ ನಕಲಿ ಕಾಮಗಾರಿ, ನಕಲಿ ಬಿಲ್ ಅನ್ನ ಸೃಷ್ಟಿಸಿ ಕೋಟಿ ಕೋಟಿ ಲೂಟಿ ಮಾಡಿರ್ತಕ್ಕಂಥ ಆರೋಪ ಅವ್ರ ಮೇಲಿತ್ತು. ಕಾಂಟ್ರಾಕ್ಟರ್ಗಳಿಂದ ಇಪ್ಪತ್ತು ಪರ್ಸೆಂಟ್ ವಸೂಲಿ ಸೇರಿ ಹಲವು ಆರೋಪ ಪ್ರಕಾಶ್ ಮೇಲಿತ್ತು. ಪ್ರಕಾಶ್ ಲೂಟಿ ಹೊಡೆದಿರತಕ್ಕಂಥ ಬಗ್ಗೆ ಲೋಕಾಯುಕ್ತದಲ್ಲಿ ದೂರು ಕೂಡ ದಾಖಲಾಗಿತ್ತು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಕಾಶ್ ಮೇಲೆ ನೂರಕ್ಕೂ ಹೆಚ್ಚು ದೂರುಗಳು ದಾಖಲಾಗಿದ್ವು. ಆದ್ರೆ ಲೋಕಾಯುಕ್ತಕ್ಕೆ ಲಂಚ ಕೊಟ್ಟು ಭ್ರಷ್ಟ ಅಧಿಕಾರಿ ಪ್ರಕಾಶ್ ಅವರನ್ನ ಸುಮ್ಮನಿರಿಸಿದ್ರು. ಲೋಕಗೆ ಲಂಚ ಕೊಟ್ಟು ತನ್ನ ಮೇಲೆ ರೇಡ್ ಆಗದ ಹಾಗೆ ಪ್ರಕಾಶ್ ನೋಡ್ಕೊಂಡಿದ್ರು. ಇತ್ತೀಚೆಗೆ ನಿಂಗಪ್ಪನ ಮೂಲಕ ಲೋಕಾಯುಕ್ತ ಹಗರಣ ಬಯಲಿಗೆ ಬಂದಿತ್ತು. ಲೋಕದಲ್ಲಿ ಹಿಂದೆ ಇದ್ದ ಎಸ್ ಪಿ ಶ್ರೀನಾಥ್ ಜೋಶಿಗೆ ಹತ್ತಿರ ಆಗಿದ್ದ ಪ್ರಕಾಶ್
ಕರೆಕ್ಟ್ ಆಗಿದೆಯಾ?
ಲೋಕಾಯುಕ್ತ ಅಧಿಕಾರಿಗಳಿಗೆ ಪ್ರತಿ ತಿಂಗಳು ಪ್ರಕಾಶ್ ಮಾಮೂಲಿ ಕೊಡ್ತಾ ಇದ್ರು. ಲೋಕಾಯುಕ್ತದಲ್ಲಿ ಇದೀಗ ಆರೋಪ ಕೇಳಿ ಬಂದ ಕೂಡಲೇ ಇದೀಗ ಪ್ರಕಾಶ್ಗೆ ಶಾಕ್ ಎದುರಾಗಿದೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಕಾಶ್ ಮನೆ ಮೇಲೆ ರೇಡ್ ಮಾಡಿರ್ತಕ್ಕಂಥ ಲೋಕ ಇಂಜಿನಿಯರ್ ಪ್ರಕಾಶ್ ಮನೆ ಹಾಗೂ ಕಚೇರಿ ಸೇರಿದಂತೆ ಒಟ್ಟು ಐದು ಕಡೆಗಳಲ್ಲಿ ದಾಳಿ ನಡೆದಿದೆ. ನಾಗರಬಾವಿ, ಗೋವಿಂದರಾಜ್ ನಗರ, ಯಲಹಂಕ ಭಾಗಗಳಲ್ಲಿ ಲೋಕ ರೇಡ್ ಅನ್ನು ನಡೆಸಿದೆ. ಪ್ರಕಾಶ್ ಮೇಲಿನ ದಾಳಿಯಲ್ಲಿ ಸುಮಾರು ಐವತ್ತು ಕೋಟಿಯಷ್ಟು ಆಸ್ತಿ ದೊರೆತಿದೆ. ಏಕಕಾಲಕ್ಕೆ ಐದು ಕಡೆ ನಲವತ್ತಕ್ಕೂ ಹೆಚ್ಚು ಲೋಕಾಯುಕ್ತ ಪೊಲೀಸರಿಂದ ಮೆಗಾ ರೇಡ್ ನಡೆದಿರ್ತಕ್ಕಂಥದ್ದು. ಬೆಳ್ಳಂಬೆಳಗ್ಗೆ ಬೆಳ್ಳಂಬೆಳಗ್ಗೆ ಭ್ರಷ್ಟ ನೂರು ಕೋಟಿ ಸರದಾರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಕಾಶ್ ಮೇಲೆ ಲೋಕಾಯುಕ್ತ ದಾಳಿಯನ್ನ ಮಾಡಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಅದು ಅವರ ನಿವಾಸ. ಹಾಗೂ ನಾಲ್ಕು ಕಡೆ ದಾಳಿ, ಏಕಾಏಕಿ ದಾಳಿಯನ್ನ ನಡೆಸಿದ್ದಾರೆ. ಇದುವರೆಗೂ ಐವತ್ತು ಕೋಟಿ ಮೋಸ ಮಾಡಿರ್ತಕ್ಕಂಥ ಆರೋಪ, ಲೂಟಿ ಹೊಡೆದಿರ್ತಕ್ಕಂಥ ಆರೋಪ ಎಲ್ಲವೂ ಕೇಳಿಬಂದಿತ್ತು. ಆದ್ರೆ ಅವರು ಒಳಗೊಳಗೆ ಮುಚ್ಚಾಕುವಂತ ಕೆಲಸಗಳನ್ನ ಮಾಡ್ತಾ ಇದ್ರು.
ಇನ್ನೇನು ರೇಡ್ ಆಗ್ಬೇಕು, ಅಷ್ಟೊತ್ತಿಗೆ ಎಲ್ಲ ಅಡ್ಜಸ್ಟ್ಮೆಂಟ್ಗಳನ್ನ ಮಾಡ್ಕೊಂಡು ಸರಿ ಮಾಡ್ಕೊಳ್ತಾ ಇದ್ರು. ಆದ್ರೆ ಈಗ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಇವತ್ತು ಬೆಳ್ಳಂ ಬೆಳಗ್ಗೆ ಇವತ್ತು ಬೆಳ್ಳಂ ಬೆಳಗ್ಗೆ ಭ್ರಷ್ಟ ನೂರು ಕೋಟಿಯ ಸರದಾರ, ಬಿಬಿಎಂಪಿಯ ಬಲಶಾಲಿ ಪ್ರಭಾವಶಾಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಈಗ ಲೋಕ ಬಲೆಗೆ ಬಿದ್ದಿದ್ದಾರೆ. ಲೋಕ ಶಾಕ್ ನೀಡಿದೆ. ಓ ಮನುಷ್ಯ ಎಷ್ಟು ದಿನಗಳ ಕಾಲ ಮೋಸ ಮಾಡ್ತಾ ಬರ್ಬೋದು? ಒಂದಿಷ್ಟು ದಿನ ಅಂತ ಇರುತ್ತೆ. ಅದನ್ನ ಮುಚ್ಚಾಕುವಂತ ಕೆಲಸಗಳನ್ನು ಮಾಡ್ತಾರೆ. ಆದ್ರೆ ಕೊನೆಗೆ ಒಂದು ಅಂತ್ಯ ಅಂತ ಇರುತ್ತೆ. ಅದೀಗಾಗಿದೆ. ನಕಲಿ ಕಾಮಗಾರಿ, ನಕಲಿ ಬಿಲ್ಲನ್ನ ಸೃಷ್ಟಿ ಮಾಡ್ತಿದ್ರಂತೆ. ಕಾಂಟ್ರಾಕ್ಟರ್ಗಳಿಂದ ಇಪ್ಪತ್ತು ಪರ್ಸೆಂಟ್ ವಸೂಲಿ ಮಾಡ್ತಾ ಇದ್ರಂತೆ. ಪ್ರಕಾಶ್ ಲೂಟಿ ಹೊಡೆದಿರತಕ್ಕಂಥ ಬಗ್ಗೆ ಈಗ ಲೋಕಾಯುಕ್ತಕ್ಕೆ ದೂರು ನೀಡಿದ ಬೆನ್ನಲ್ಲೇ ಇದೀಗ ಲೋಕಾಯುಕ್ತ ದಾಳಿ ನಡೆಸಿದೆ. ಇವತ್ತು ಬೆಳ್ಳಂಬೆಳಗ್ಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಕಾಶ್ ಅವರ ಮನೆ ಮೇಲೆ ಹಾಗೂ ನಾಲ್ಕು ಕಡೆ ದಾಳಿಯನ್ನ ಮಾಡಿದ್ದಾರೆ. ಪ್ರಕಾಶ್ ಮೇಲಿನ ದಾಳಿಯಲ್ಲಿ ಸುಮಾರು ಐವತ್ತು ಕೋಟಿಯಷ್ಟು ಆಸ್ತಿ ದೊರೆತಿದೆ. ಏಕಕಾಲಕ್ಕೆ ಐದು ಕಡೆ, ನಾಲ್ಕು ಅಲ್ಲ ಐದು ಕಡೆ ನಲವತ್ತಕ್ಕೂ ಹೆಚ್ಚು ಲೋಕಾಯುಕ್ತ ಪೊಲೀಸರಿಂದ ಮೆಗಾ ರೇಡ್ ನಡೆದಿದೆ.